ನಮ್ಮ costal ಅಲ್ಲಿ ಮಾತ್ರ ಈ ಗಾಡಿ ನೋಡ್ಲಿಕ್ಕೆ ಸಿಗ್ಬೋದಲ್ವಾ?
ನಮ್ದು ಈ ಕಡೆ ಮಾತ್ರ.
ಈ
ಮತ್ತೆ ಆ ಕಡೆ ಎಲ್ಲ ನಿಮ್ದು ಎಲ್ಲ ಕಂಟೈನರ್ ಗಾಡಿ ಅದು ಇದೆಲ್ಲ ಜಾಸ್ತಿ.
ಕಂಟೈನರ್. ಇದು ಏನಕ್ಕೋಸ್ಕರ ಈ ತರ ಮಾಡಿಸೋದು ನೀವು?
ಪ್ರಾನ್ಸ್ ಅದ್ರ ಸೀಸನ್ ಇವಾಗ ಈಗ ಸ್ಟಾರ್ಟ್, ಸ್ವಲ್ಪ ಸ್ವಲ್ಪ ಒಂದು ಮಂತ್ ಇರುತ್ತೆ.
ಹಾ, ಇದು ಯಾವ ಕಂಪನಿ ಅಂತಾರೆ ಇದಕ್ಕೆ?
ಇದೆ ಹೆಚ್ಚು.
HMC ಅಂದ್ರೆ?
ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಫ್ರೆಂಡ್ಸ್ ಅಂತ.
ಅಂದ್ರೆ ಮೂರು ಜನ ಪಾರ್ಟ್ನರ್ಸ್ ಇದ್ದಾರೆ.
ಹೌದು
ಹೌದು, ಈಗೆಲ್ಲ AC ಬರ್ತದೆ. AC
ಇದಕ್ಕೆ AC ಸಹ ಇದೆಯಾ?
ಹೌದು.
AC fit ಮಾಡಿ.
ಇದು ಫಿಶಿಂಗ್ ವೆಹಿಕಲ್ ಅವರು ತುಂಬಾ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡ್ತಾರೆ ಪಬ್ಲಿಕ್ ಅಲ್ಲಿ ಅಂತ.
ರ್ಯಾಶ್ ಡ್ರೈವಿಂಗ್ ಅಂತ ಎಂತ ಇಲ್ಲ, ಕೆಲವು ಸಲ ಮೀನಿಲ್ಲ ಅಂದ್ರೆ ತಿಂಗಳಿಗೆ ಒಂದೇ ಟ್ರಿಪ್ ಇರ್ತದೆ.
ಹಂಗೆ
ಕೇರಳ
ಟ್ರಿಪ್
ಲಾಸ್ ಆಗಲ್ವಾ?
ಹೊಸಂತಲ್ಲ ಟರ್ನ್ ಕಾಯ್ಲೇಬೇಕಲ್ಲ,
ಹಾಗೆ ನಡೀತದೆ. ನೆಕ್ಸ್ಟ್ ತಿಂಗಳಲ್ಲಿ ಎಂತರ ಬೇರೆ ಆಪ್ಷನ್
ಬೇರೆ ಆಪ್ಷನ್ ಇರತ್ತೆ
ಆಪ್ಷನ್ ಇರುತ್ತೆ.
ಇರುತ್ತೆ. ಆದರೆ ಅಲ್ಲಿ
ನಮ್ದು ಪಾರ್ಟಿದೆಲ್ಲ ಸ್ವಲ್ಪ ಅರ್ಜೆಂಟ್ ಎಲ್ಲ ಕಡಿಮೆ ನಮ್ದೆಲ್ಲ.
ನಿಮ್ದು.
HAF ಅಂತ ರತ್ನಗಿರಿದು.
ನಿಮ್ದು ಬೇರೆ ಪಾರ್ಟಿದೆಲ್ಲ ತುಂಬಾ ಅರ್ಜೆಂಟ್
ಹಾಂ,
ಅದು ಕೆಲವ್ರದೆಲ್ಲ
ಇರುತ್ತೆ.
ನಮಗೆ ಚಾ ಪೈಸಾ ಇದೆ, ಬಕ್ಸಿಸ್ ಇದೆ, ಕಿಲೋಮೀಟ್ರಿಗೆ ಅಂತ ಬಕ್ಸಿಸ್ ಇರುತ್ತೆ.
ಬಕ್ಷಿ
ಎಷ್ಟು ಕೊಡ್ತಾರೆ ಚಾ ಪೈಸಾ ಅಂತ?
ಅಲ್ಲಿ ಬಿಲ್ ಮೇಲೆ ಡಿಪೆಂಡ್
ಬಿಲ್ ಮೇಲೆ ಡಿಪೆಂಡ್.
ಬಿಲ್.
ಮಾರ್ಕೆಟಲ್ಲಿ. ಅದು 1%. ಅದು ಸೇಲ್ ಆಗಿದ್ದ ಕಡೆಗೆ ಅಲ್ಲಿ ಬಿಲ್ ಇದು ಮಾಡಿ ನಮ್ಗೆ 1% ಅಂತ ಕೊಡ್ತಾರೆ ಲಕ್ಷಕ್ಕೆ.
ಹೌದು,
ಲಕ್ಷಕ್ಕೆ 1,000 ಅಂದ್ರೆ.
ಮಾರ್ಕೆಟಿಗಾದ್ರೆ ಟೈಮಿಂಗ್ ಇರುತ್ತೆ.
ಮಾರ್ಕೆಟಿಗೆ ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ?
ಹೌದು. ನಮ್ದು ರತ್ನಗಿರಿಯಿಂದ ಇವಾಗ ಕುಂದಾಪುರ ಬರಬೇಕಾದ್ರೆ
ಬ್ರೋ, ನಿಮ್ಮ ಹೆಸರು?
ನವೀನ್ ಅಂತ.
ನಿಮ್ಮ ಹೆಸರು?
ರೈಸ್ಟನ್
ಇದು ಯಾವ ಕಂಪನಿ ಅಂತಾರೆ ಇದಕ್ಕೆ?
ಇದೆ HMC,
HMC ಅಂದ್ರೆ?
Hindu Muslim Christian friends,
ಅಂದ್ರೆ ಫುಲ್ ಫಾರ್ಮ್ ಏನಾಗುತ್ತೆ?
Hindu Muslim Christian friends ಅಂತ.
HMC friends.
ಅಂದ್ರೆ ಮೂರು ಜನ ಪಾರ್ಟ್ನರ್ಸ್ ಇದ್ದಾರೆ,
ಹೌದು
ಹೌದೌದು,
ಹೌದಾ?
ಹೌದು.
ಅಂದ್ರೆ ಒಂದು ಓನರ್ ಹಿಂದೂ, ಒಂದು ಓನರ್ ಮುಸ್ಲಿಂ, ಇನ್ನೊಂದು ಓನರ್, ಮೂರು ಜನ ಇದ್ದಾರೆ.
ಒಂದೊಬ್ಬರು ಕ್ರಿಶ್ಚಿಯನ್ಸ್. ಹೌದು.
ಮೂರು ಒಟ್ಟು 4 ಜನ.
ನಾಲ್ಕು ಜನ.
ಹಾಂ,
ಅದಕ್ಕೋಸ್ಕರ ಆ ಥರ ಮಾಡಿರೋದಾ
ಫ್ರೆಂಡ್ಸ್ ಅವರು. ಅವರು 888 ಅಲ್ಲಿ ಮೊದಲು ಡ್ರೈವರ್ ಆಗಿದ್ರು. ಅಲ್ಲಿ ಜೈ ಗಣೇಶ
ಕಂಪನಿನ?
ಜೈ ಗಣೇಶ್ ಕಂಪನಿ.
ಗಂಗೊಳ್ಳಿಗೆ ಅದರಲ್ಲಿ ಡ್ರೈವರ್ ಆಗಿದ್ರು.
ಓಕೆ,
ಅದ್ರಲ್ಲಿ ಡ್ರೈವರ್ ಆಗಿ ಆಮೇಲೆ ಒಂದು ಗಾಡಿ ಮಾಡಿದ್ರು, ಸ್ವಂತ ಗಾಡಿ.
ಸ್ವಂತ.
ನಮ್ಮ ಪಾರ್ಟ್ನರ್.
ಜೈ ಗಣೇಶ್ ಕಂಪನಿ ಬೇರೆ.
ಹಾಂ, ಬೇರೆ ಡ್ರೈವರ್ ಆಗಿದ್ರು ಅದರಲ್ಲಿ.
ಹೌದು.
ಅದ್ರ ಆಮೇಲೆ ಗಾಡಿ ಮಾಡಿದ್ರು ಪಾರ್ಟ್ನರ್ ಆಗಿ.
ಓಕೆ,
ಆಮೇಲೆ ಹಿಂಗೆ ಗಾಡಿ ಮಾಡಿ ಈಗ ಒಂದು 5 ಗಾಡಿ ಇದೆ.
5. ಎಷ್ಟು ವರ್ಷ ಆಯ್ತು ಗಾಡಿ ಮಾಡಿ?
ಗಾಡಿ ಮಾಡಿ 20 ವರ್ಷ ಆಯ್ತು.
ಗಾಡಿ 2003ರಲ್ಲಿ ಅನ್ಸ,
ಮೂರಲ್ಲ ಆರಲ್ಲಿ
ಮೂರು ತಪ್ಪರೆ ಐದು ಒಳಗಡೆ ಆ ಟೈಮಲ್ಲೇ ಬಂದಿತ್ತು.
ಆ ಟೈಮಲ್ಲಿ ಮೂರು ಜನ ಫ್ರೆಂಡ್ಸ್ ಸೇರಿ ಮಾಡಿದ್ದು.
ಹೌದು. ಹಾಂ, ಮಾಡಿತ್ತು. ಆಯ್ತು,
20 ವರ್ಷ ಆಯ್ತು.
20 ವರ್ಷ.
20 ವರ್ಷ ಆಯ್ತು ಟೋಟಲ್.
ಅಷ್ಟು ವರ್ಷಕ್ಕೆ 5 ಗಾಡಿ ಮಾಡಿದ್ದಾರೆ.
5 ಗಾಡಿ.
ಇಲ್ಲ, ಗಾಡಿ ಇತ್ತು, ಸೇಲ್ ಆಗ್ತದೆ ಬರ್ತದೆ, ಸೇಲ್ ಆಗ್ತದೆ ಬರ್ತದೆ ಹಾಗೆ.
ಹಾಗೆ
ಹಾಂ, ನಮ್ದಂತ ಹೇಳಿದ್ರೆ
ಹಾಂ, ಇದು ಹೊಸ ಗಾಡಿ. ಇದು ಬಂದು ಈಗ ಒಂದು 5 ತಿಂಗಳಾಯ್ತು.
5 ಮಂತ್ ಆಯಿತು.
ಆಯ್ತು ಅಂತ ಆಯ್ತು.
ಓಕೆ, ಇದು ಅಶೋಕ್ ಲೇಲ್ಯಾಂಡ್ ಗಾಡಿನಾ?
ಹಾಂ, ಅಶೋಕ್ ಲೇಲ್ಯಾಂಡ್.
ಇದು ಇನ್ಸುಲೇಟರ್ಗೆ ಯಾವುದಕ್ಕೆ ಜಾಸ್ತಿ ವ್ಯಾಲ್ಯೂ ಇದೆ?
ಅದು
ಟಾಟಾ, ಐಷರ್, ಬೆಂಜ್,
ಲೈಲ್ಯಾಂಡೆ
ನಮಗೆ ನಾವು
ಲೈಲ್ಯಾಂಡ್.
ಲೈಲ್ಯಾಂಡೆ.
ಲೈಲ್ಯಾಂಡೇ ಓಡಿಸಿದ್ದು. ಲೈಲ್ಯಾಂಡ್ ಒಳ್ಳೆ ಸ್ವಲ್ಪ.
ಟಾಟಾ ಗಾಡಿ ಎಲ್ಲ ಕಡಿಮೆ ಇವಾಗ ಬರ್ತಾ ಇದೆ.
ಇವಾಗ
ಹಾಂ, ಎಲ್ಲ ಲೈಲ್ಯಾಂಡೇ ಇರೋದು ಆಲ್ಮೋಸ್ಟ್ ಅಲ್ಲಿ.
ಹಾಂ,
ಸ್ವಲ್ಪ ಟಾಟಾ ಗಾಡಿ ಈಗ ಬರ್ತಾ ಇದೆ.
ಈಗೆಲ್ಲ AC ಬರ್ತದೆ.
ಇದಕ್ಕೆ AC ಸಹ ಇದೆಯಾ?
ಹೌದು
AC fit ಮಾಡಿದ್ವಿ.
ಇದು AC.
ಹೌದು.
ಓಕೆ, ಇದು ಕಂಪನಿಯಲ್ಲಿ ಕೂಡ್ಸಿರೋದಾ ಅಥವಾ ನೀವೇ
ಅಲ್ಲ,
ಅಲ್ಲ, ನಾವೇ
ಕೂಡ್ಸಿರೋದಾ?
ಅಡಿಷ್ನಲ್ ಇದು.
ಕೂರಿಸಿರೋದು ಎಕ್ಸ್ಟ್ರಾ.
ಇದು ಕೇರಳದಿಂದ ತರಿಸಿದ್ದು.
ಇದು ನಾವೊಂದು ಬಾಡಿ ಗ್ಯಾರೇಜ್, ಅಲ್ಲಿ ಬಾಡಿ ಗ್ಯಾರೇಜಲ್ಲಿ ಬಾಡಿ ಕಟ್ತಾರಲ್ಲ ಅಲ್ಲಿ.
ಓಕೆ, ಅವ್ರ ಹತ್ರನೇ ಸಿಗತ್ತೆ.
ಹಾಂ, ಅವ್ರ ಹತ್ರ ಅವ್ರು ಹಾಕಿ ಕೊಡ್ತಾರೆ.
Extra charges.
ಇವಾಗ ನಾರ್ಮಲ್ ಬಾಡಿಗೆ ಮತ್ತು AC company AC ಬಾಡಿಗೆ ಎಷ್ಟಾಗುತ್ತೆ?
ಸೇಮ್ ಕಾಸ್ಟ್ ಸೇಮ್ ಇದೆ, ಆದರೆ ಎಸಿಗೆ ಮಾತ್ರ ಎಕ್ಸ್ಟ್ರಾ.
ಒಂದು ಎಲ್ಲ ಗಾಡಿ ರೆಡಿ ಆಗ್ತಾ ಒಂದು 35-36 ಲಕ್ಷ ಆಗ್ತದೆ ಟೋಟಲ್.
ಟೋಟಲಿ? ಬಾಕ್ಸ್ ಬೇರೆ?
ಬಾಕ್ಸ್ ಬೇರೆ, ಖಾಲಿ ಗಾಡಿ ಚೆಸ್ ಮತ್ತೆ ಬಾಡಿ.
ಬಾಕ್ಸ್ ಬೇರೆ, ಬಾಕ್ಸ್ ಬೇರೆ.
ಎಲ್ಲಿ ರೆಡಿ ಮಾಡ್ತಾರೆ?
ಇಲ್ಲಿ ಕುಂದಾಪುರ ನಾವುಂದ,
ಹಾಂ ಸರ್,
ನಾವೊಂದಾ?
ಆಮೇಲೆ ಆದಿಶಕ್ತಿ ಅಂತ ಇದೆ, ಮತ್ತು ಫಿಲಿಪ್ ಅಂತ ಇದೆ, Mangaluru Body garage.
ಮ್ಯಾಂಗ್ಳೂರ್ ಬಾಡಿ builders.
ಯಾವುದು ಚೆನ್ನಾಗಿರತ್ತೆ?
ನಾವುಂದ ಒಳ್ಳೆ ಚೆನ್ನಾಗಿದೆ ಗಾಡಿ
ನಾವೊಂದ.
ಇವಾಗ ನಮ್ದು ಇದು ನಾವೊಂದ ಬಾಡಿ ಕ್ಯಾಬಿನ್.
ಓಡ್ಸೋಕ್ಕೆಲ್ಲ.
ನಾವೊಂದ.
ಹಾಂ, ಇದು ನಾವುಂದ ಗಾಡಿ ಓಡ್ಸೋಕ್ಕೆಲ್ಲ ಒಳ್ಳೆ ಆಗ್ತದೆ.
ಹೌದು, ಎಕ್ಸ್ಟ್ರೀಮ್ ಬಾಡಿ ಬಿಲ್ಡರ್ಸ್ ಅಂತ, ಎಕ್ಸ್ಟ್ರೀಮ್ ಬಾಡಿ ಬಿಲ್ಡರ್ಸ್ ಅಂತ ಕೇರಳದವರು, ಅವ್ರು ಮಾಡಿದ್ದು.
ಅದು ಸಹ ಇದೆ. ಓಕೆ, ಯಾವುದಿದ್ದ?
ಹಾಂ,
ಹಾಂ,
ಓಕೆ, ಯಾವುದು ಚೆನ್ನಾಗಿರತ್ತೆ ಓಡಿಸ್ಲಿಕ್ಕೆಲ್ಲ?
ನಮಗೆ ನಾವುಂದನೇ ಚೆನ್ನಾಗಾಗ್ತದೆ, ನಾವೊಂದು ಬಾಡಿ.
ಮತ್ತು ಬೇರೆ ಎಲ್ಲ ವಿನಾಯಕ. ವಿನಾಯಕ
ವಿನಾಯಕ ಕ್ಯಾಬಿನ್ ಕಂಫರ್ಟ್ ಇದೆ. ವಿನಾಯಕನದು ಚೆನ್ನಾಗಿದೆ ಗಾಡಿ.
ಅವ್ರದ್ದು ಸ್ವಲ್ಪ ಸ್ಟೈಲ್.
ಒಳಗಡೆ ಸ್ವಲ್ಪ ದೊಡ್ಡ ಸ್ಪೇಸ್ ಬರುತ್ತಲ್ಲ?
ಹೌದೌದು.
ಹಾಂ, ಸ್ಪೇಸ್ ಎಲ್ಲ ಸ್ವಲ್ಪ ಕ್ಯಾಬಿನ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ ವಿನಾಯಕದಲ್ಲಿ.
ಯಾವುದು ಇದಕ್ಕೆ ವಿನಾಯಕಗೆ?
ಹಾಂ,
ಇದಕ್ಕೆ ಇದು ಅವರು ಬಸ್ಸು ಸಹ ಕಟ್ತಾರೆ.
ಅದು ಸೇಮ್ ಬಸ್ಸಿನ ಥರನೂ ಬರುತ್ತೆ, ಸೇಮ್ ಕ್ಯಾಬಿನ್ ಎಲ್ಲ ಬಸ್ಸಿನ ಥರನೇ. ಹೌದೌದು, ಅವ್ರು ಜಾಸ್ತಿ ಬಸ್ಸೇ, ಆದರೆ ಇನ್ಸುಲೇಟರ್ ಕಟ್ತಾರಲ್ಲ, ಅವ್ರದ್ದು ಬಸ್ಸಿನ ಥರನೂ ಬರುತ್ತೆ.
ಓಕೆ, ರೇಟ್ ವೇರಿಯೇಷನ್ ಆಗುತ್ತಾ
ವೇರಿಯೇಷನ್ ಆಗುತ್ತೆ ಅಂತ ಹೇಳಿದ್ರೆ ನೀವು ಯಾವ ಥರ ಗಾಡಿ ಮಾಡಿಸ್ತೀರಾ ಆ ಲೆಕ್ಕ.
ಆ ಥರ?
ಹಾಂ
ಇವಾಗ ಇದು ಒಂಥರ ಲಕ್ಸುರಿ ಪ್ರೀಮಿಯಂ ಲುಕ್ ಇದು.
ಹಾಂ, ಪ್ರೀಮಿಯಮ್
ಹೌದೌದೌದು.
ಇವಾಗ ಹಾಂ,
ಪೇಂಟಿಂಗ್ ಎಲ್ಲ ಅಡಿಷ್ನಲ್, ಅದು ಎಲ್ಲ ಮಾಡಿಸಿದ್ದು. ಅದು ಬಾಡಿ ಅದಕ್ಕೆ ಬರಲ್ಲ, ಎಕ್ಸ್ಟ್ರಾ ಕೊಡ್ಬೇಕು ಅದಕ್ಕೆ.
ನೀವೇ ಕೊಟ್ಟು ಮಾಡಿಸಿರೋದು ಪೇಂಟು, ನಮಗೆ ಇದೇ ಕಲರ್ ಬೇಕಂತ.
ಹೌದು ಹೌದು, ಹಾಂ ಹೌದು,
ಹೌದೌದೌದು.
ಇವಾಗ ನಾರ್ಮಲ್ ಆಗಿ ಮಾಡಿಸ್ತಾರಲ್ಲ, ಇವಾಗ ನಮಗೆ
ಹ್ಞೂ,
ಹಾಂ ಸಿಂಪಲ್ ಆಗಿ, ಹೌದು ಹೌದು, ಸಿಂಪಲ್ ಆಗಿ ಗಾಡಿ ಬರುತ್ತೆ.
ಅಷ್ಟು ಲಕ್ಸುರಿ ಬೇಡ ಆ ಥರ.
ಬಾಡಿ ಈ ಥರ ನ್ಯಾಷನಲ್ ಪರ್ಮಿಟ್ ಕಲರ್
ಲೈಟಿಂಗ್ಸ್ extra ಮತ್ತು ಪೈಂಟ್
ಹಾಗಲ್ಲ, ಒಳಗಡೆ ಯಾವ ಥರ ಇರ್ಬೋದು ಅಂತ.
ಒಳಗೆ ಮಾಮೂಲಿ ಹೀಗೆ
ಹೀಗೆ ಇರುತ್ತೆ, ಸೇಮ್
ಹೀಗೆ
ಎಲ್ಲ ಎಲ್ಲ ಗಾಡಿನೂ ಅಷ್ಟೇ.
ಎಲ್ಲ ಸೇಮ್.
ಸೇಮ್ ಎಲ್ಲ ಸೇಮೇ. ಹೌದು,
ಇವಾಗ ನಾರ್ಮಲ್ ಲುಕ್ಕಿಗೂ ಒಂದೇ, ಲಕ್ಸುರಿ ಲುಕ್ಕಿಗೂ ಒಂದೇ.
ಲಕ್ಸುರಿ ಲುಕಿಂಗ್, ಕಂಫರ್ಟ್ ಜಾಸ್ತಿ ವಿನಾಯಕ ಕ್ಯಾಬಿನು, ಸ್ವಲ್ಪ ಸ್ಪೇಸು ಜಾಸ್ತಿ ಇರುತ್ತೆ ಒಳಗಡೆ ಎಲ್ಲ.
ಓಕೆ ಓಕೆ, ಇವಾಗ ಓನರ್ಸೇ ಹೇಳಬೇಕಾಗತ್ತಾ ನಮಗೆ ಇಲ್ಲಿ ಈ ಪ್ಲೇಸಲ್ಲಿ ಇಲ್ಲಿ ಇಷ್ಟು ಲೈಟ್ ಬೇಕಂತ?
ಅದು ಅವ್ರ ಡಿಮ್ಯಾಂಡ್ ಮೇಲೆ ಎಷ್ಟು ಲೈಟ್ ಬೇಕಾಗತ್ತೆ ಅಂತ ಅಷ್ಟೆ
ಯಾವುದು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಂತಾರೆ ಗಾಡಿ.
ಹಾಗೆ
ಅಷ್ಟೆ.
ಯಾವ ಥರ ಚಂದ ತೋರುತ್ತೆ ಆ ಥರ ಮಾಡಿಸ್ಕೊಂತಾರೆ.
ಹಾಗೆ.
ಕೆಲವರೆಲ್ಲ ಎಕ್ಸ್ಟ್ರಾ ಇದು ಮಾಡಿಸ್ತಾರೆ, ಕೆಲವರು ಮಾಡಿಸಲ್ಲ ಹಂಗೆ.
ಓಕೆ, ಇವಾಗ ನೀವು ಇದೇ ಕಂಪನಿಯಲ್ಲಿ ಡ್ಯೂಟಿ ಮಾಡ್ಲಿಕ್ಕೆ ಎಷ್ಟು ವರ್ಷ ಆಯಿತು?
ನಾನೀಗ 5 ವರ್ಷ ಆಯ್ತು.
ಇದೇ ಕಂಪನಿಯಲ್ಲಿ HMC ನೀವು?
ಹೌದು ಹೌದು,
ನಾನೊಂದು 9-10 ವರ್ಷ ಆಯ್ತು, 9 ವರ್ಷ.
9 ವರ್ಷ.
ಹ್ಞೂ, ಫಸ್ಟ್ ಮೀನು ಗಾಡಿ ಇನ್ಸುಲೇಟ್ರ್ ಹತ್ತಿದ್ದಿದೆ ಗಾಡಿ, ಆಮೇಲೆ ಬೇರೆ ಬೇರೆ ಗಾಡಿ ಹೋಗಿದೆ. JMJ ಅಂತ ಇದೆ, ಅವ್ರದ್ದು ಒಂದು 7-8 ಗಾಡಿ ಇದಾವೆ. ನಮಗೆಲ್ಲ ಇದು ನಮ್ಮ ಬೇರೆ ಗಾಡಿ ಹೋಗ್ಲಿಕ್ಕೆ ಮನಸ್ಸಾಗೋದಿಲ್ಲ, ಮೀನು ಗಾಡಿ ಓಡಿಸಿದ್ದಾರಲ್ಲ, ಬೇರೆ ಗಾಡಿ ಹೋಗ್ಲಿಕ್ಕೆ ಇಷ್ಟ ಆಗೋದಿಲ್ಲ.
ಲೈನ್ ಗಾಡಿ ಇಷ್ಟ ಆಗೋದಿಲ್ಲ. ಓಕೆ, ಅಂದರೆ ಯಾವುದೆಲ್ಲ ಗಾಡಿ ಓಡಿಸಿದ್ದೀರ ಅಂತ ಹೇಳ್ಬೋದಾ?
ನಮ್ದು ನಮ್ಗೆ ಜಾಸ್ತಿ ಓಡಿಸಿ ಲೈಲ್ಯಾಂಡೇ.
ಲೈಲ್ಯಾಂಡು ಅಂದರೆ ಬೇರೆ ಯಾವುದು ಓಡಿಸಿಲ್ವಾ?
ಹ್ಞೂ, ಟಾಟಾ ಎಲ್ಲ ಓಡಿಸಿದೆ ಅವಾಗ ಓಪನ್ ಗಾಡಿ ಅಲ್ಲ, ನಾವು ಓಡಿಸಲ್ಲ, ನಾವು ಕಂಡಕ್ಟರ್ ಕೆಲಸ ಎಲ್ಲ ಮಾಡಿದ್ದು ಟಾಟಾ ಗಾಡಿ, ಓಪನ್ ಗಾಡಿ ಅವಾಗ.
ಹಾಗೆ ನಿಮಗೆ ಇದೇ ಬೆಸ್ಟು.
ಹ್ಞೂ, ಹಾಂ, ಇದೆ ಬೆಸ್ಟ್.
ಇದಕ್ಕೆ ಹಾಲ್ಟಿಂಗ್ ಸಹ ಆಗುತ್ತಲ್ವಾ?
ಹಾಂ, ಆಲ್ಟ್ ಆಗುತ್ತೆ.
ತುಂಬ ಜನ ಹೇಳ್ತಾರೆ ಇದಕ್ಕೆ ಸಿಕ್ಕಾಪಟ್ಟೆ ಹಾಲ್ಟಿಂಗ್ ಆಗುತ್ತಂತ.
ಇಲ್ಲ,
ಸ್ವಲ್ಪ ಪ್ರಾಬ್ಲಮ್
ಮೀನಿದ್ರೆ ಲೋಡ್ ಆದರೆ ತೊಂದರೆ ಇಲ್ಲ.
ಸೀಸನ್ ಅಂತ ಇದೆಯಾ?
ಹಾಂ, ಈಗ ಸೀಸನ್ ಸ್ಟಾರ್ಟ್ ಆಗ್ತದೆ, ಈಗ ಸ್ಟಾರ್ಟ್ ಆಗಿದೆ.
ಆಗಸ್ಟ್ 1ರಿಂದ ಸ್ಟಾರ್ಟ್
ಸೀಸನ್ನು
ಹ್ಞೂ, ಈಗ 2 ತಿಂಗಳು ಇದಿದೆ,
ಸೀಸನ್ ಸ್ಟಾರ್ಟ್. ಅಲ್ಲ, ಇವಾಗ ಸಿಗಡಿ ಸೀಸನ್ ಈಗ ಪ್ರಾನ್ಸ್ ಅದ್ರ ಸೀಸನ್ ಇವಾಗ.
ಹಾಂ ಹಾಂ, ಅದರ ಸೀಸನ್ನು.
ಹಾಂ, ಈಗ ಸ್ಟಾರ್ಟ್ ಸ್ವಲ್ಪ ಸ್ವಲ್ಪ ಒಂದು ಮಂತ್ ಇರುತ್ತೆ. ಆಮೇಲಿಂದ ಫಿಶ್ ಮಿಲ್ ಎಲ್ಲ ಸ್ಟಾರ್ಟ್ ಆಗುತ್ತೆ.
ಫಿಶ್ ಮಿಲ್ಲು
ಹೌದು.
ಆಮೇಲೆ ಕೇರಳ, ಕಾಶ್ಮೀರ, ಮತ್ತು ರತ್ನಗಿರಿ, ಬೊಂಬೈ, ಗುಜರಾತ್.
ನಾವು ಕಾಯಂ ಟ್ರಿಪ್ ಮಾಡೋದು ರತ್ನಗಿರಿಯಿಂದ ಕೇರಳಕ್ಕೆ.
ರೆಗ್ಯುಲರ್.
ರೆಗ್ಯುಲರ್ ಟ್ರಿಪ್ ನಮ್ಮದು ಮಾಮೂಲಿ ನಮ್ಮದೇ ಕಂಪ್ನಿ.
ಯಾವ ಥರ ಮೀನು ಬರುತ್ತೆ?
ಮೀನು ಅಂತೇಳಿ ಮಿಕ್ಸ್, ಯಾವ್ದು ಬೇಕಾದ್ರೆ ಬಂದರೂ ಬರುತ್ತೆ, ಯಾವ್ದು ಬಂದರೂ ಬರುತ್ತೆ ಹೇಳಲಿಕ್ಕಿಲ್ಲ.
ಯಾವ್ದು ಬೇಕಾದರೂ ಬರ್ಬೋದು ಇವಾಗ.
ಬಂಗಡೆ ಬೈಗೆ ಎಲ್ಲ ಇರುತ್ತೆ. ಸಮುದ್ರದ ಮೀನು ಅಂದರೆ ಮಿಕ್ಸ್.
ಓಕೆ, ಇವಾಗ ಸ್ವಲ್ಪ ಬೇರೆ ಜಾತಿಯ ಮೀನು, ಇನ್ನು ಸ್ವಲ್ಪ ಬೇರೆ ಜಾತಿಯ ಮೀನು, ಆ ಥರನೂ ಇರುತ್ತಾ?
ಹಾಂ, ಗ್ಯಾದರ್ ಸುಮಾರು ಮೀನು.
ಹಾಂ, ಮಿಕ್ಸ್ ಇರುತ್ತೆ, ಮಿಕ್ಸ್.
ಮಿಕ್ಸು. ಇವಾಗ ಒಂದು ಗಾಡಿ 10 ಟನ್ ಅಂದರೆ ಪೂರ್ತಿ ಇದೆ ಅಂತ ಇಲ್ಲ,
ಇಲ್ಲ, ಕೆಲವು ಸಲ ಒಂದೇ ಐಟಮ್ ಮೀನು ಲೋಡ್ ಆಗುತ್ತೆ, ಅದು
ಹಾಂ, ಇಲ್ಲ ಇಲ್ಲ ಇಲ್ಲ.
ಪೂರ್ತಿ ಪೂರ್ತಿ.
ಹೇಳಲಿಕ್ಕೆ ಆಗೋದಿಲ್ಲ. ಒಂದು ಹಾಂ, ಅವ್ರು ಹಿಡ್ಕೊಂಡು ಬಂದಂಗೆ
ಹಾಂ, ಕೆಲವು ಸರಿ 10 ಐಟಮ್ ಮೀನು ಲೋಡ್ ಆಗ್ತದೆ.
ಓಕೆ, ಇವಾಗ AC on ಮಾಡಿದ್ರಾ?
ಒಂದೇ ಐಟಮ್. ಹೌದು,
ಹಾಂ, ಮಾಡಿದೆ.
ಓಕೆ, ಇದು ಎಷ್ಟು ಟೆಂಪ್ರೇಚರ್ ಇರುತ್ತೆ ಇದಕ್ಕೆ?
70.
ಕಡಿಮೆ ಅಂದರೆ, ಜಾಸ್ತಿ ಅಂದರೆ
ಹಾಂ, ಕಡಿಮೆ ಅಂದರೆ 70. ಜಾಸ್ತಿ ಅಂದರೆ 24ವರೆಗೆ ಹೋಗ್ತದೆ.
24. ಇದು ಬ್ಯಾಟ್ರಿ ಡೌನ್ ಇದೆ.
24, 28ವರೆಗೆ ಹೋಗ್ತದೆ.
28.
ಹಾಂ, 28ವರೆಗೆ ಹೋಗ್ತದೆ.
ತುಂಬ ಕೂಲ್ ಆಗುತ್ತೆ.
ಹಾಂ, ಕೂಲಿಂಗ್ ಒಳ್ಳೆ ಇದೆ.
ಇವಾಗ
28 ಇಟ್ಟರೆ ಸಾಕಾಗತ್ತಲ್ಲ ಸ್ವಲ್ಪ ಇದಕ್ಕೆ.
ಇದು ಬ್ಯಾಟ್ರಿ AC ಇದೆ.
ಇದು ಬ್ಯಾಟ್ರಿ AC.
battery AC.
ಇದು ಬ್ಯಾಟ್ರಿ
ಗಾಡಿ ಸೈಡ್ ಹಚ್ಚಿ ಮಲಗಿದ್ರೆ ಬ್ಯಾಟ್ರಿ ಡೌನ್ ಆಗೋಗುತ್ತೆ,
ಹೌದೌದೌದು.
ಹಾಂ, ಹೌದೌದು.
ಅದಕ್ಕೊಂದು ಸೆಟ್ಟಿಂಗ್ ಇದೆ. ಅದು ಟೈಮಿಂಗ್ಸ್ ಒಂದು 4 ಗಂಟೆ ಟೈಮ್ ಹಾಕಿ ಮಲ್ಕೋಬೋದು, ತೊಂದರೆ ಇಲ್ಲ.
ಏನಾಗೋದಿಲ್ಲ, ಅಷ್ಟು ಬ್ಯಾಟ್ರಿ ಡೌನ್ ಆಗೋದಿಲ್ಲ.
ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ ಇಲ್ಲ.
ಇವಾಗ ಇದು ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಓಡಿಸ್ತೀರಾ?
ಲಾಂಗ್ ಅಂದರೆ ಗುಜರಾತು, ಆಂಧ್ರ, ತಮಿಳ್ನಾಡು.
ಆಂಧ್ರ ಆ ಥರ. ಬೇರೆ ಎಲ್ಲ ಹೋಗಲ್ವಾ?
ಎಲ್ಲ ಕಡೆ ಹೋಗ್ತೀವಿ ನಾವು.
ಎಲ್ಲ ಕಡೆ.
ಜಕ್ಕು, ಚಿಗೇರ, ಆಂಧ್ರ,
ಈಗ ರೀಸೆಂಟ್ಲಿ ಈಗ ಆಂಧ್ರ ಟ್ರಿಪ್ ಮುಗಿಸಿ ಈ ಕಡೆ ಬಂದಿದ್ದೆ ಇವಾಗ.
ಆಂಧ್ರ ಎಲ್ಲಿಂದ ಲೋಡ್ ಮಾಡಿ?
ಆಂಧ್ರದಲ್ಲಿ. ಆಂಧ್ರ ನಮ್ದು ಎಲ್ಲ ಕಡೆ ಹೋಗುತ್ತೆ, ಕಾಕಿನಾಡು, ಉಪ್ಪಳ ಎಲ್ಲ ಕಡೆ ಹೋಗುತ್ತೆ,
ಕಾಕಿನಾಡು, ಉಪ್ಪಾಡ,
ಎಲ್ಲ ಕಡೆ.
ವಿಶಾಖಪಟ್ಟಣ ಅಲ್ಲಿ ಇಲ್ಲಿ.
ಒರಿಸ್ಸಾ ಹೋಗ್ತೇವೆ ಮತ್ತೆ.
ನಮ್ಮ ಕೋಸ್ಟಲಲ್ಲಿ ಮಾತ್ರ ಈ ಗಾಡಿ ನೋಡ್ಲಿಕ್ಕೆ ಸಿಗ್ಬೋದಲ್ವಾ?
ಹಾಂ, ನಮ್ದು ಈ ಕಡೆ ಮಾತ್ರ.
ಹಾಂ, ಹೌದು, ಕುಂದಾಪುರ.
ಈ
ಮತ್ತು ಆ ಕಡೆ ಎಲ್ಲ ನಿಮ್ದು ಎಲ್ಲ ಕಂಟೈನರ್ ಗಾಡಿ ಅದು ಇದೆಲ್ಲ ಜಾಸ್ತಿ.
ಕಂಟೈನರ್ ಆಂಧ್ರದಲ್ಲೆಲ್ಲ ಅಷ್ಟು ಲುಕ್ ಇಲ್ಲ ಗಾಡಿಗೆ.
ಕಂಟೈನರ್ ಇಲ್ಲ ಇಲ್ಲ.
ಹಾಂ.
ಹೌದು. ಇದು ಏನಕ್ಕೋಸ್ಕರ ಈ ಥರ ಮಾಡಿಸೋದು ನೀವು?
ಗಾಡಿ ಹಾಗೆ ಮೊದಲಿಂದ ಒಂದು ಸಿಸ್ಟಮ್ ಹಾಗೆ ನಡ್ಕೊ ಬರ್ತಿತ್ತು ಅಷ್ಟೆ.
ಮೀನಿಗೆ ಅದೇ ಥರ ಗಾಡಿ ಬೇಕಂತ.
ಅದೇ ಥರ ಇತ್ತಂತ
ಇವಾಗ ನಾರ್ಮಲ್ ಗಾಡಿ ಆಗೋದಿಲ್ವಾ?
ಆಗ್ತದೆ.
ಇಲ್ಲ, ಇದು ನಮ್ದು ಕೂಲಿಂಗ್ ಎಲ್ಲ ಇದು ಐಸ್ ಬಾಕ್ಸ್ ಹಾಕಿ ಲೋಡ್ ಮಾಡ್ತಾರಲ್ಲ, ಕೂಲಿಂಗ್ ಎಲ್ಲ ಇರುತ್ತಲ್ಲ, ಮೀನು ಐಸ್ ಕರಗುದಿಲ್ಲ.
ಹೌದು. ಇವಾಗ ಶೇಪ್ ನಡೆಯುತ್ತೆ, ಯಾವುದೇ ಶೇಪ್ ಇದ್ರು ಕ್ಯಾಬಿನು ಯಾವುದೇ ಇದ್ರೂ ನಡೆಯುತ್ತೆ,
ಹಾಂ, ಕ್ಯಾಬಿನ್. ಹಾಂ, ಆದರೆ ಗಾಡಿ ಓಡಿಸ್ಲಿಕ್ಕೆಲ್ಲ ಇದೊಂದು ಸ್ವಲ್ಪ ಒಳ್ಳೆಯದಾಗ್ತದೆ, ಚೆನ್ನಾಗಾಗ್ತದೆ.
ಚೆನ್ನಾಗಿರುತ್ತೆ. ಎಷ್ಟರ ಮಟ್ಟ ಓಡಿಸ್ಬೋದು ಇದು?
ಇದು 80ಕ್ಕೆಲ್ಲ ಹಾಕಿ.
ಇದು 85 ಲಾಕ್.
80ಕ್ಕೆ ಲಾಕು.
ಹೌದಾ?
ಇವಾಗ ಸ್ವಲ್ಪ ಜನ ಲಾಕ್ ತೆಗಿಸ್ತಾರಲ್ವಾ,
ಹಾಂ, ಕೆಲವರೆಲ್ಲ
ಹಾಂ
ಟೈಮಿಂಗ್ ಎಲ್ಲ
ತೆಗಿತಾರೆ.
ಹಾಂ,
ಹೌದೌದು ಹೌದೌದು ಹೌದೌದು
ಓಡಿಸ್ಲಿಕ್ಕೆ ಪ್ರಾಬ್ಲಮ್ ಅಂತ ಅಲ್ವಾ?
ಹೌದು.
ಹೌದೌದೌದು.
ಅಂದರೆ ಎಷ್ಟು ಅವರಿಗೆಲ್ಲ ರೀಚ್ ಮಾಡ್ಬೋದು?
ಹೇಳಲಿಕ್ಕೆ ಆಗೋದಿಲ್ಲ, ಟ್ರಾಫಿಕ್ ಇದ್ರೆ ಲೇಟ್ ಆಗುತ್ತೆ ಸ್ವಲ್ಪ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಟ್ರಾಫಿಕ್ ಬರುತ್ತಾ?
ಹೌದು, ಇವಾಗ ಕೇರಳ ಎಲ್ಲ ರೋಡ್ ಆಗ್ತಾ ಇದೆಯಲ್ಲ,
ಹಾಂ, ಗೋವಾ
ಹೌದು,
ಸ್ವಲ್ಪ ಲೇಟ್ ಆಗ್ತದೆ ಅಂತ.
ಎಕ್ಸ್ಪ್ರೆಸ್ ಒಂದೊಂದು ಸರಿ ಎಕ್ಸ್ಪ್ರೆಸ್ ಇರುತ್ತೆ, ಒಂದೊಂದು ಸರಿ.
ಇಲ್ಲಿಂದೆಲ್ಲ ಹೋಗ್ಬೋದು, ಇಲ್ಲೆಲ್ಲ ಟೈಮ್ ಕವರ್ ಆಗುತ್ತೆ. ಕೇರಳದಲ್ಲೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ರೋಡ್ ಕೆಲಸ ಅದು ಇದು ಅಂತ.
ಆ ಥರ.
ಹೌದು.
ಇವಾಗ ಎಷ್ಟು ಅವರೆಲ್ಲ ಕೊಡ್ತಾರೆ ಇವಾಗ ಗೋವಾಯಿಂದ ತುಂಬಿದ್ರೆ
ಗೋವಾದಿಂದ ಈಗ ನಮಗೆ ಬೆಳಗ್ಗೆ ಲೋಡ್ ಆಗಿದ್ರೆ ನಾವು ಇನ್ನೊಂದು ದಿವಸ ಬೆಳಗ್ಗೆ ಅಲ್ಲಿ ಇರ್ಬೇಕು, ಖಾಲಿ ಆಗ್ಬೇಕು.
ಆಂಧ್ರಕ್ಕೆಲ್ಲ? ಯಾವ ಕಡೆ?
ಕೇರಳ ಕೇರಳ.
ಕೊಚ್ಚಿಯಲ್ಲಿ.
ಕೊಚ್ಚಿ.
ಹೌದು.
ಮತ್ತು ಬೇರೆ ಕಡೆ ಹೋದರೆ ಮತ್ತೆ ಬೇರೆ ಟೈಮಿಂಗ್ಸು
ಹಾಂ, ಬೇರೆ ಕಡೆ ಇದ್ರೆ ಬೇರೆ ಟೈಮಿಂಗ್ಸ್ ಇರುತ್ತೆ.
ಆ ಥರ.
ಟೈಮಿಂಗ್ಸ್ ಅಂತ ಇರಲ್ಲ, ಇದು ಇದಕ್ಕೆಲ್ಲ ಟೈಮಿಂಗ್ಸ್ ಅಂತ ಇರಲ್ಲ. ನಾವು ಬೆಳಗ್ಗೆ ಒಳಗೆ ಹೋಗಿ ಮುಟ್ಬೇಕಂತ ಇರುತ್ತೆ. ಮಾರ್ಕೆಟಿಗಾದರೆ ಟೈಮಿಂಗ್ ಇರುತ್ತೆ.
ಮಾರ್ಕೆಟಿಗೆ ಎಷ್ಟು ಅವರ್ ಟೈಮಿಂಗ್ ಕೊಡ್ತಾರೆ?
ಹೌದು. ನಮ್ಮದು ರತ್ನಗಿರಿಯಿಂದ ಇವಾಗ ಕುಂದಾಪುರ ಬರಬೇಕಾದ್ರೆ 12 ಗಂಟೆ ಟೈಮ್.
12 ಗಂಟೆ.
12 ಗಂಟೆ ಟೈಮ್.
ಮಹಾರಾಷ್ಟ್ರ ರತ್ನಗಿರಿಯಿಂದ
ಆರಾಮ್ ಬಂದರೆ 12 ಗಂಟೆ, ಎಕ್ಸ್ಪ್ರೆಸ್ ಬಂದರೆ ಒಂದು 10 ಗಂಟೆ, 10 ಗಂಟೆ, 10 ಗಂಟೆ ಟೈಮಲ್ಲಿ ಬರ್ಬೋದು.
ಮಹಾರಾಷ್ಟ್ರ ರತ್ನಗಿರಿ. 10, 10:30, 11 ಗಂಟೆ ಟೈಮಲ್ಲಿ ಬರುತ್ತೆ ಗಾಡಿ. ಎಕ್ಸ್ಪ್ರೆಸ್ ಅಂದರೆ ಫುಲ್ಲು 80, ಇದೆಲ್ಲ 80ರಲ್ಲಿ ಬರುತ್ತೆ.
ಅಲ್ಲಿಂದ
ನಮ್ಮದು BS3 ಎಲ್ಲ ಸ್ವಲ್ಪ 100, 100ರಲ್ಲೆಲ್ಲ ಬರ್ತದೆ.
ಬರುತ್ತೆ.
ಹಾಂ,
90, 100ರಲ್ಲಿ ಬರ್ತದೆ.
ಓಕೆ.
100ರಲ್ಲೆಲ್ಲ ಬರ್ತದೆ.
ಅದಕ್ಕೆ ಇದಕ್ಕೆ ಎಷ್ಟು ಅವರ್ ವೇರಿಯೇಷನ್ ಆಗುತ್ತೆ
ಇದು ಅಪ್ಪಲ್ಲೆಲ್ಲ ಸ್ವಲ್ಪ ಪಿಕಪ್ ಜಾಸ್ತಿ.
ವೇರಿಯೇಷನ್ ಸ್ವಲ್ಪ ಪಿಕಪ್ ಜಾಸ್ತಿ.
BS6ಗೆ?
BS6
BS4, BS6 ಸ್ವಲ್ಪ ಅಪ್ಪಲ್ಲಿ ಜಾಸ್ತಿ ಪಿಕಪ್ ಅಂದರೆ
ಪಿಕಪ್
ಅಂದರೆ ಆ್ಯಡ್ ಬ್ಲೂ
ಸ್ವಲ್ಪ.
ಅಪ್ಪಲ್ಲಿ, ಅದು
ಬರುತ್ತಲ್ವಾ?
ಹಾಂ, ಅದರಲ್ಲಿಲ್ಲ ಆ್ಯಡ್ ಬ್ಲೂ, BS4ಅಲ್ಲಿಲ್ಲ, BS6ಅಲ್ಲಿದೆ
ಅಪ್ಪಲ್ಲಿ ಪಿಕಪ್ BS6
ಹೌದು.
ಲೈಲ್ಯಾಂಡಲ್ಲಿ. BS4ಗೆ ಬರಲಿಲ್ಲ.
BS4ಗೂ ಲಾಕ್ ಇದೆಯಾ?
ಹಾಂ, BS4ಗೂ ಲಾಕ್ ಇದೆ.
80
ಲಾಕ್ ಇದೆ.
ಹೌದು ಹೌದು.
80ಕ್ಕೆ.
ಅದಕ್ಕೂ BS3ಗಿಲ್ಲ.
BS3ಗಿಲ್ಲ. ಇಲ್ಲ,
ಇವಾಗ ಸಪೋಸ್ ಒಂದು ಮಾರ್ಕೆಟ್ ಮಿಸ್ ಆಯ್ತಂದರೆ ನಿಮಗೆ ಬೇರೆ ಆಪ್ಷನ್ ಇರುತ್ತೆ
ಬೇರೆ ಮಾರ್ಕೆಟ್ ಇರ್ತದೆ, ಬೇರೆ ಆಪ್ಷನ್ ಇರುತ್ತೆ.
ಆಪ್ಷನ್ ಇರುತ್ತೆ.
ಆದರೆ ಅಲ್ಲಿ
ನಮ್ಮದು ಪಾರ್ಟಿದೆಲ್ಲ ಸ್ವಲ್ಪ ಅರ್ಜೆಂಟ್ ಎಲ್ಲ ಕಡಿಮೆ ನಮ್ಮದೆಲ್ಲ.
ನಿಮ್ಮದು.
HAF ಅಂತ ರತ್ನಗಿರಿದು.
ನಿಮ್ಮದು
ಹ್ಞೂ,
ಹಾಂ,
ಬೇರೆ ಪಾರ್ಟಿದೆಲ್ಲ ತುಂಬ ಅರ್ಜೆಂಟ್ ಇರುತ್ತೆ.
ಅದು ಕೆಲವ್ರದ್ದೆಲ್ಲ ಅರ್ಜೆಂಟ್ ಇರುತ್ತೆ, ಮುಟ್ಬೇಕಂದ್ರೆ ಮುಟ್ಲೇಬೇಕಾಗುತ್ತೆ, ಅದು ಪ್ರಾಬ್ಲಮ್ ಇರುತ್ತೆ.
PCH ಅದೆಲ್ಲ ಸಿಕ್ಕಾಪಟ್ಟೆ ಎಕ್ಸ್ಪ್ರೆಸ್.
ಇವಾಗ ಸಪೋಸ್ ನಿಮ್ಮ ಹತ್ರ ಟೈಮಿಂಗ್ ರೀಚ್ ಮಾಡ್ಲಿಕ್ಕೆ ಆಗಲೇ ಇಲ್ಲ,
ಹಾಂ,
ಹಾಂ,
ಆವಾಗ
ತೊಂದರೆ ಇಲ್ಲ. ಕೆಲವು ಸಲ ತೊಂದರೆ ಇಲ್ಲ, ಕೆಲವರೆಲ್ಲ ಚೌರ ಮಾಡ್ತಾರೆ ಮಾರ್ಕೆಟಿಗೆ ಮುಟ್ಲಿಲ್ಲ ಗಾಡಿ.
ತೊಂದರೆ ಇಲ್ಲ, ಬೇರೆ ಮಾರ್ಕೆಟ್ ಬೈತಾರೆ.
ಇವಾಗ ಬಾಡಿಗೆ ಕಟ್ ಮಾಡ್ತಾರಾ?
ಎಂತ ಅದು ಗೊತ್ತಿಲ್ಲ, ಅದು ಅಲ್ಲಿ ಅವ್ರದ್ದೇ ಓನರ್ ಇದ್ದದ್ದು ಬಾಡಿಗೆ ಎಲ್ಲ ತಗೊಳ್ಳೋದು.
ಬಾಡಿಗೆ ಎಲ್ಲ ಕಟ್ ಮಾಡಲ್ಲ ಈಗ, ಹೋಗ್ತಾರೆ ಬೇರೆ ಮಾರ್ಕೆಟಿಗೆ.
ಹೋಗಿ ರೀಚ್ ಮಾಡ್ಬೋದು.
ಹಾಂ ಹಾಂ, ಇಲ್ಲ ಎಂತ ಮಾಡ್ಲಿಕ್ಕೆ ಆಗ್ತದೆ, ಒಂದೊಂದು ಕಡೆ ಟ್ರಾಫಿಕ್ ಇರುತ್ತೆ, ಫುಲ್ ಜಾಮ್. ಈಗ ರೋಡ್ ಕೆಲಸ ಆಗ್ತಿದೆ, ಆಗುದಿಲ್ಲ.
ಹೌದು,
ಸ್ವಲ್ಪ ಮೀನೆಲ್ಲ ಕಡಿಮೆ, ಒಂದು 2 ವರ್ಷದಿಂದ ಸ್ವಲ್ಪ ಟ್ರಿಪ್ ಎಲ್ಲ ಕಡಿಮೆ.
ಮೀನೆಲ್ಲ ಕಡಿಮೆ. ಆದರೂ ಸಹ ಹೊಸ ಗಾಡಿ ಬರ್ತಾ ಇದೆ.
ಆದರೂ ಹಾಂ, ಹೊಸ ಗಾಡಿ ಬರೋದು ಬರ್ತಾ ಇದೆ, ಏನು ಮಾಡ್ಲಿಕ್ಕಾಗಲ್ಲ.
ಆದರೂ ಸಹ ಅಲ್ಲ,
ಅವರು ಪಾರ್ಟಿಯವ್ರು ಗಾಡಿ ತರಿಸ್ತಾರೆ, ಕೆಲವರು ಸಿಂಗಲ್ ಓನರ್ಸು ತರಿಸ್ತಾರೆ. ಅವ್ರ ಮೇಲೆ ಇಷ್ಟ ಆಗ್ತದೆ, ಟ್ರಿಪ್ ಆಗ್ತದೆ. ಒಂದು ಕೆಲವು ಸಲ ಮೀನಿಲ್ಲ ಅಂದರೆ ತಿಂಗಳಿಗೆ ಒಂದೇ ಟ್ರಿಪ್ ಇರ್ತದೆ,
ಒಂದು ಮಂತಿಗೆ ಒಂದೇ ಟ್ರಿಪ್ಪು,
ಫ್ಯಾಕ್ಟ್ರಿ
ಒಂದೇ ಟ್ರಿಪ್ಪು.
ಲಾಸ್
ಫ್ಯಾಕ್ಟ್ರಿ ಫಿಶ್ ಮಿಲ್
ಕೇರಳ
ಆಗಲ್ವಾ?
ಹಾಗೆ ನಡೀತದೆ.
ಹೊಸ ಟರ್ನ್ ಓವರ್ ಹಾಗೆ.
ಮೊನ್ನೆ ನೆಕ್ಸ್ಟ್ ತಿಂಗಳಲ್ಲಿ ಎಂತಾರ ಆಗ್ತದೆ, ಟರ್ನ್ ಆಗ್ತದೆ.
ಆ ಥರ.
ಹೌದು, ಕಾಯಲೇಬೇಕಲ್ಲ, ಮೀನಲ್ಲ.
ಹೌದು
ಬೇರೆ ಮಾಲಾದರೆ ರೆಡಿ ಇರ್ತದೆ, ತುಂಬ್ಕೊಂಡು ಹೋಗ್ಬೋದು. ಅದೇ ಮೀನು ಹಿಡ್ಕೊಂಡು ಬಂದರೆ ಮಾತ್ರ
ಹೌದು. ಇವಾಗ ಒನ್ ಮಂತ್ ಪೂರ್ತಿ ಮೀನೇ ಆಗಿಲ್ಲ ಅಂದರೆ ಗಾಡಿ ಹಾಲ್ಟಿಂಗ್ ಏನಾ?
ಹಾಂ
ಗಾಡಿ ಹಾಲ್ಟೆ.
ಯಾವತ್ತಾದ್ರೂ ಆಗಿತ್ತಾ?
ಹಾಂ, ಆಗಿದೆ ಕೆಲವು ಸರಿ ಎಲ್ಲ, ತುಂಬ ಸರಿ ಅಂತಲ್ಲ.
ನಮ್ದು
ಈಗ ಈಗ ಸ್ವಲ್ಪ ಅಡ್ಡಿಲ್ಲ, ಹೋದ ಸರಿ ಎಲ್ಲ.
ತಿಂಗಳಿಗೆ ಒಂದು ಟ್ರಿಪ್ಪಾರು ಮಾಡ್ತೀವಿ,
ಮಾಡ್ತೀರಾ?
ಹ್ಞೂ,
ಒಂದು ಟ್ರಿಪ್ಪಾರು ಆಗ್ತದೆ.
ಇವಾಗ ನಿಮ್ಮ ಕಡೆ ಕೋಸ್ಟಲಲ್ಲಿ ಯಾವ ಗಾಡಿಗೆ ತುಂಬ ವ್ಯಾಲ್ಯೂ ಇದೆ? ಅಂದರೆ 6 wheel, 12 wheel?
6 wheel.
6 wheel ಯಾವಾಗಲೂ.
Demand 6 ವೀಲೆ ಅಲ್ಲ, ಬಾಡಿಗೆ ಸಿಕ್ಕು 6 ವೀಲಿಗೆ,
ಹಾಂ,
ಮತ್ತು ಬೇರೆ ಎಲ್ಲ 10 ವೀಲ್ ಅಂತಿದ್ರು
10 ವೀಲೆಲ್ಲ
10 ವೀಲಿಗೆಲ್ಲ ಇರ್ತದೆ ಕೆಲವು ಕೆಲವು
10 ನಾವು ಈಗ ಇದು ಈಗ ಕಂಪ್ನಿ ಬಾಕ್ಸ್ ಇಲ್ಲಾಂದ್ರೆ ಮಿಕ್ಸ್ ಬಾಕ್ಸ್ ಹಾಕಿ ಓಡಿಸ್ತೇವೆ, ಕಾರಂಜಿಯಿಂದ ಎಲ್ಲ, ಬೊಂಬೈಯಿಂದ ಎಲ್ಲ.
ನೀವು.
10 ವೀಲಿಗೆಲ್ಲ ಸ್ವಲ್ಪ ಕಮ್ಮಿ ಆಗ್ತದೆ, ಇದು ಟ್ರಿಪ್ಸ್ ಕಮ್ಮಿ ಆಗ್ತದೆ ಸಿಕ್ಕೋದು. ಅವ್ರಿಗೆ ಕಂಪ್ನಿ ಬಾಕ್ಸ್ ಅಟ್ಯಾಚ್ ಕೊಟ್ಟರೆ ಓಕೆ.
ಇವಾಗ 6 ವೀಲಿಗೆ ಜಾಸ್ತಿ ವ್ಯಾಲ್ಯೂ ಆಗಿದ್ರೆ, ಇವಾಗ 6 ವೀಲು ಮತ್ತು 10 ವೀಲ್ ಎರಡು ಸೇಮ್ ಒಂದೇ ಥರನಾ?
ಹಾಂ, ಎಲ್ಲ 6 ವೀಲಿಗೆ.
ಅಂದರೆ ರೂಟ್ಸ್ ಎಲ್ಲ
ಯಾವುದು? ಹೌದು ಹೌದು ಹೌದು.
ಹಾಂ, ಮಾರ್ಕೆಟೆಲ್ಲ ಸೇಮ್ ಇರ್ತದೆ.
ಎಲ್ಲ ಸೇಮು.
ಹ್ಞೂ,
ಇದಕ್ಕೆ ಎಷ್ಟು ಟನ್ನೇಜ್ ಬರುತ್ತೆ
ಯಾವುದಕ್ಕೆ
ಇದು ಟೋಟಲ್ 18.5 ಗಾಡಿ ಸೇರಿ,
ಇದಕ್ಕೆ? ಬಾಕ್ಸ್ ಹಿಡಿದ್ರೆ
ಎಲ್ಲ ಸೇರಿ 18.5 ಪಾಸಿಂಗ್.
ಎಲ್ಲ ಸೇರಿ
ಲೋಡ್ ಗಾಡಿ ಕೆಲವುದು 8.5 9 ಇರ್ತದೆ, 8.5 ಇರ್ತದೆ.
ಎಂಟಿ ಗಾಡಿ
ಕೆಲವು ಗಾಡಿ ಹೆಚ್ಚು ಕಮ್ಮಿ ಇರ್ತದೆ.
ಬಾಡಿ ಮೇಲೆ ವೇರಿಯೇಷನ್ ಆಗುತ್ತೆ.
ಸ್ವಲ್ಪ ಬಾಡಿ ಮೇಲೆ ವೇರಿಯೇಷನ್ ಆಗುತ್ತೆ.
ಯಾವ ಬಾಡಿ
ಕೆಲವ್ರದ್ದು ಮೆಟಲ್ ಶೇಪ್ ಇರುತ್ತೆ, ಕೆಲವ್ರದ್ದು ಇದಿರುತ್ತೆ, ಮತ್ತು ಗಾಡಿ ಸ್ವಲ್ಪ ವೇಟ್ ಹೆಚ್ಚು ಕಮ್ಮಿ ಇರ್ತದೆ.
ನಿಮ್ದು ಯಾವುದು ಶೇಪ್ ಅಂತ ಇರೋದಕ್ಕೆ?
ಇದು ನಾವೊಂದು
ಇದು ಎಕ್ಸ್ಟ್ರೀಮ್ ಬಾಡಿ ಬಿಲ್ಡರ್ಸ್ ಇದು.
ಇದು ಎಕ್ಸ್ಟ್ರೀಮ್ ಅಂದರೆ ಮೆಟಲ್ಲ ಫೈಬರು ವೇಟ್ ಕಡಿಮೆ ಮಾಡೋಕ್ಕೋಸ್ಕರ.
ಇದು ಎಕ್ಸ್ಟ್ರೀಮ್, ಇದು ಫೈಬರ್ ಫೈಬರ್ ಫೈಬರ್. ಹಾಂ, ಅದು ಫೈಬರೇ ಅಲ್ಲ, ಸ್ವಲ್ಪ ರಸ್ಟ್ ಎಲ್ಲ ಹಿಡಿತಲ್ಲ ನೆಕ್ಸ್ಟ್ ಟೈಮ್ ಸ್ವಲ್ಪ ಲೇಟ್ ಆಗುತ್ತೆ.
ಹೌದು, ಕೋಸ್ಟಲ್ ಏರಿಯಾದಲ್ಲಿ ಓಡಾಡೋದು.
ಹೌದು, ಸ್ವಲ್ಪ ಟೈಮ್ ಹೋದ ನಂತರ ಸ್ವಲ್ಪ ಇದಾಗುತ್ತೆ.
ಹೌದು.
ಮತ್ತೆ ಟಚ್ ಆದರೆ ಅದು ಪಟ್ಟ ರಿಪೇರಿ ಮಾಡ್ಬೋದು.
ಯಾವುದು ಮೆಟಲ್ ಆದರೆ?
ಮೆಟಲ್ ಶೇಪ್ ಆದರೆ ಅಲ್ಲೇ ಪಟ್ಟ ರಿಪೇರಿ ಆಯ್ತು. ಇದು ಫೈಬರ್ ಇದು ಹಾಗಲ್ಲ, ಜಾಸ್ತಿ ಸ್ವಲ್ಪ ಇದಾದರೆ ಮತ್ತೆ ಚೇಂಜ್ ಮಾಡಬೇಕಾಗುತ್ತೆ.
ಇವಾಗ ಎಷ್ಟಾಗ್ಬೋದು ಈ ಥರ ಗಾಡಿ ಕಟ್ಸ್ಕೊಬರ್ಲಿಕ್ಕೆ ಟೋಟಲಿ?
35 ಲಕ್ಷ ಆಗ್ತದೆ
35 ಲಕ್ಷ, 38.
38
ಬರೀ ಚೆಸ್ಸಿ ಬಿಟ್ಟು, ಚೆಸ್ಸಿ ಹಿಡಿದು
ಚೆಸ್ಸಿ ಹಿಡಿದು ಫುಲ್ ಎಲ್ಲ ಸೇರಿ 38 ಲಕ್ಷ ಆಗುತ್ತೆ.
ಎಲ್ಲ ಫುಲ್.
ಚೆಸ್ಸಿಗೆ ಎಷ್ಟಾಗತ್ತೆ?
ಚೆಸ್ಸಿಗೆ ನಾವು ಈ ಗಾಡಿ ತರುವಾಗ ಸಮಥಿಂಗ್ 24 ಸಮಥಿಂಗ್ ಆಗಿದೆ, 23.5 24.
ಇದು 1920ನಾ?
ಹಾಂ, ಇದು 1920.
ಇದು
ಹೌದು
ಹ್ಞೂ,
HF 1920
ಹೌದು, HF. ಹೌದು, ಫೇಸ್ 2 ಇದು,
ಹೌದೌದು.
BS6 version 2.
Face 2.
ಹೌದು.
ಹೌದು,
ಇದು ಕೌಲ ಅಷ್ಟೇ ತರೋದಾ? ಅಂದರೆ
ಕೌಲ್ ಬರ್ತದೆ ಅಷ್ಟೇ, ಜಸ್ಟ್ ಕೌಲ್ ಬರ್ತದೆ.
ಇವಾಗ ಕಂಪನಿ ಕ್ಯಾಬಿನ್ ಬರುತ್ತೆ, ಅದು ತೆಗಿತಾರೆ, ಅದು ಮಾಡ್ತಾರೆ.
ಅದು ತೆಗಿತಾರೆ, ತೆಗೆದು
ಈಗ ಕೆಲವುದು ಈಕೋಮೆಟಿಕ್ ಎಲ್ಲ ಕಂಪನಿ ಕ್ಯಾಬಿನೇ ಬರ್ತದೆ ಅದನ್ನು.
ಹೌದು, ಬಾಸ್ ಎಲ್ಲ ಬರ್ತಾ ಇರುತ್ತಲ್ಲ.
ಹೌದು, ಅದನ್ನು ತೆಗೆದು ಇದೇ ಥರ ಮಾಡ್ತಾರೆ ಅಲ್ಲಿ ಆಲ್ಮೋಸ್ಟ್.
ಆ ಕಂಪನಿ ಕ್ಯಾಬಿನ್ ಏನು ಮಾಡ್ತಾರೆ
ಅದು ಅವ್ರು ಸೇಲ್ ಮಾಡ್ತಾರೆ ಅಥವಾ ಬಾಡಿ ಗ್ಯಾರೇಜ್
ಬಾಡಿಗೆ
ಅವರಿಗೆ?
ಅವ್ರು ಸೇಲ್ ಮಾಡ್ತಾರೆ.
ಅವ್ರು ತಗೋತಾರೆ.
ಹೌದು,
ಹೌದು. ಎಷ್ಟು ಮಂತಿಗೆಲ್ಲ ಕಟ್ಕೊ ಕೊಡ್ತಾರೆ?
3 ತಿಂಗಳು.
ಗಾಡಿ ಎಲ್ಲ ಇದ್ರೆ ಲೇಟ್ ಆಗುತ್ತೆ, ಗಾಡಿ ಇಲ್ಲ ಅಂತ ಹೇಳಿದ್ರೆ ಒಂದು 2 ತಿಂಗಳು ಆದರೂ ಬೇಕು, 2 ಮಂತ್ ಆದರೂ.
2 ಮಂತ್ ಆದರೂ ಬೇಕು. ಬರೀ ಬಾಡಿ ಮತ್ತು ಪೇಂಟಿಂಗ್ ಸೇರಿ,
ಹಾಂ, ಬಾಡಿ ಕ್ಯಾಬಿನ್ ಮತ್ತು ಪೇಂಟಿಂಗ್ ಅದೇ ಕೆಲಸ
ಹ್ಞೂ, ಎಲ್ಲ ಫುಲ್ ರೆಡಿಯಾಗಿ ಬರ್ತದೆ.
ಪೇಂಟಿಂಗು ಮತ್ತು ಸ್ಟಿಕ್ರಿಂಗ್ ಎಲ್ಲ ಬೇರೆ
ಅದೆಲ್ಲ ಅವ್ರದ್ದೇ, ಬಾಡಿ ಗ್ಯಾರೇಜರ್ ಎಲ್ಲ.
ಎಲ್ಲ ಟೋಟಲಿ ಇಷ್ಟಂತ ಕೊಟ್ಬಿಟ್ರೆ ಆಯಿತು.
ಹ್ಞೂ,
ಹೌದು, ಮತ್ತು ನಮ್ಗೆ ಅಡಿಷ್ನಲ್ ಬೇಕಂದ್ರೆ ಎಕ್ಸ್ಟ್ರಾ ಚಾರ್ಜಸ್,
ಅದೇ
ಆ ಥರ
ನಮ್ಗೆ ಎಕ್ಸ್ಟ್ರಾ ಎಂತಾದರೂ ಬೇಕಿದ್ರೆ AC, ಆಮೇಲೆ ಲೈಟಿಂಗ್ ಎಕ್ಸ್ಟ್ರಾ ಬೇಕಂದರೆ ಎಕ್ಸ್ಟ್ರಾ, ಹಾರ್ನ್ ಬೇಕಾ ಎಕ್ಸ್ಟ್ರಾ, ಅದು ಇದು ಅಂತ.
AC, ಡಬಲ್ ಡಬಲ್ ಫ್ಯಾನು.
ಆ ಥರ.
ಹಾಂ,
ಇವಾಗ ತುಂಬ ಜನ ಹೇಳ್ತಾರೆ ಈ ಫಿಶಿಂಗ್ ವೆಹಿಕಲ್ನವರು ತುಂಬ ರ್ಯಾಶ್ ಡ್ರೈವಿಂಗ್ ಎಲ್ಲ ಮಾಡ್ತಾರೆ ಪಬ್ಲಿಕ್ಕಲ್ಲಿ ಅಂತ.
ರ್ಯಾಶ್ ಡ್ರೈವಿಂಗ್ ಅಂತ ಎಂತ ಇಲ್ಲ, ಇವಾಗ ಟೈಮಿಂಗ್ ಹಾಕಿ ಬಿಟ್ಟ ಅಂತ ಹೇಳಿದ್ರೆ ಏನೂ ಮಾಡೋಕ್ಕಾಗಲ್ಲ ಗಾಡಿ
ಹಂಗೇನು
ಲೋಡ್ ಆದಮೇಲೆ ಟೈಮಿಂಗ, ಲೋಡ್ಕಿಂತ ಮೊದಲನೇ ಟೈಮಿಂಗ?
ಅಲ್ಲ. ನಮ್ಗೆ ಇವಾಗ ಸ್ವಲ್ಪ ಬರಬೇಕಾದ್ರೆ ಅವ್ರು ಹೇಳ್ತಾರೆ, ಕೆಲವು ಸಲ ಲೋಡ್ ಆದ್ರೂ ಹೇಳ್ತಾರೆ ಆ ಮಾರ್ಕೆಟಿಗೆ ಮುಟ್ಬೇಕಂತ. ಕೆಲವು ಸಲ ಸ್ವಲ್ಪ ಡ್ರೈವರ್ ಹೋಗ್ಲೇಬೇಕಾಗುತ್ತೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ರೆಸ್ಪಾನ್ಸಿಬಿಲಿಟಿ ಅದು.
ಹೌದು,
ನಮಗೆ ಲೋಡ್ ಆಗೋ ತನಕ ಗೊತ್ತಾಗಲ್ಲ ಎಲ್ಲಿಗಂತ.
ಎಲ್ಲಿಗಂತ ಲೋಡ್ ಆದ್ಮೇಲೆ
ಲೋಡ್ ಆದ
ಲೋಡ್ ಆದ್ರ ಮೇಲೆ ಹೇಳ್ತಾರೆ.
ಟಪಲ್ ಕೊಟ್ಟೆ ಆದ್ಮೇಲೆ ಗೊತ್ತಾಗೋದು ಇಂಥ ಇಂಥ ಕಡೆ ಹೋಗ್ಬೇಕಂತ ಹೇಳಿ.
ಆ ಥರ.
ಬೊಂಬೆ ಆದ್ರೂ ಆಯ್ತು,
ಹೌದು,
ಎಷ್ಟು ಅವರಿಗೆಲ್ಲ ಟಪಲ್ ಕೊಡ್ತಾರೆ
ಬೊಂಬೆ ಲೋಡ್ ಆದ್ರೂ ಕೂಡ ಕೊಡ್ತಾರೆ.
ಅಲ್ಲ ಗಾಡಿ ಲೋಡ್ ಆದ ತಕ್ಷಣ ಕೊಡ್ತಾರೆ ಟಪಲ್.
ತಕ್ಷಣ?
ಹಾಂ,
ಇವಾಗ ಬೇರೆ ಗಾಡಿ ಥರ ಅಲ್ಲ
ಇಲ್ಲ ಇಲ್ಲ, ಕಾಯೋದಿಲ್ಲ.
ಇಲ್ಲ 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 ಇಲ್ಲ, ಕಾಯೋದಂತ ಇಲ್ಲ, ನಮ್ದು ಲೋಡ್ ಆದ ತಕ್ಷಣ ಟಪಲ್ ಬರ್ತದೆ.
ಟಪಲ್,
ಹೌದು
ಹ್ಞೂ,
ಅದು ಎಲ್ಲಿಗಂತ.
ಹೌದು.
ಇವಾಗ ಒಂದೇ ಮಾರ್ಕೆಟ್ ಇರುತ್ತೆ, 2-3 ಮಾರ್ಕೆಟ್ ಇರುತ್ತಾ?
ಮಾರ್ಕೆಟ್ ಒಂದೊಂದ್ಸರಿ.
ಇವಾಗ ಕೆಲವರೆಲ್ಲ ಒಂದೊಂದೇ ಮಾರ್ಕೆಟಿಗೆ ಒಂದೊಂದು ಸಲ ಒಂದೊಂದೇ ಮಾರ್ಕೆಟಲ್ಲಿ ಇಡ್ತಾರೆ ಗಾಡಿ, ಒಂದೊಂದೇ ಮಾರ್ಕೆಟಲ್ಲಿ ಖಾಲಿ ಮಾಡ್ತಾರೆ. ನಮ್ದು ಇವಾಗ ನಾವು ಕಾಯಂ ಮಾಡೋದು ಪಾರ್ಟಿ ನಮ್ದು ಈಗ 6-7 ಮಾರ್ಕೆಟ್ ಮಾಡ್ಕೊಂಡು ಹೋಗುದು ಅಷ್ಟೇ, ಖಾಲಿ ಆಗುತ್ತೆ ಗಾಡಿ ಒಂದೇ ದಿವಸ ಖಾಲಿ ಆಗುತ್ತೆ.
ಹಾಗೆ ಯಾವುದು ಬೆಸ್ಟ್ ನಿಮಗೆ?
ಇದು ಇಳಿಸಿ ಹೋಗೋದೇ ಬೆಸ್ಟ್, ಖಾಲಿ ಆಗ್ತದೆ ಒಂದು ದಿವಸ.
ಹೌದು
ಕೆಲವು ಸಲ ಮೀನು ಜಾಸ್ತಿ ಇದ್ರೆ ಖಾಲಿ ಆಗೋದಿಲ್ಲ, ಮತ್ತೆ ಆಲ್ಟ್ ಆಗಬೇಕಾಗತ್ತೆ, ಅಲ್ಲಿ ಖಾಲಿ ಆಗ್ತದೆ.
ಹೌದು ಹೌದು. ಇದಕ್ಕೆ ಲೋಡಿಂಗಲ್ಲಿ ಯಾವ ಥರ ಸೆಟ್ ಮಾಡೋದು ಅಂತ?
ಲೋಡಿಂಗ್ ಎಲ್ಲ ಈಗ ಆಫೀಸ್ ಇದೆ ನಮ್ಮದು ಕುಂದಾಪುರ.
ಲೋಡಿಂಗೇ ಇಲ್ಲ, ಆಫೀಸ್ ಇದೆ ಕುಂದಾಪುರದಲ್ಲಿ, ನಾಗೇಶಣ್ಣ ಅಂತ.
ಕುಂದಾಪುರ
ಆಮೇಲೆ ಬೇರೆ ಎಲ್ಲ ಫೋನ್ ಕಾಲಲ್ಲಿ.
ಎಲ್ಲ ಫೋನ್ ಕಾಲಲ್ಲಿ. ಇವಾಗ ಬೋಟ್ ಓನರ್ಸ್ ರೆಗ್ಯುಲರ್ ತುಂಬ್ತಿರೋರಿಗೂ ಕೊಡ್ತಾರಾ?
ಹಾಂ, ಕೊಡ್ತಾರೆ.
ಕೊಡ್ತಾರೆ.
ಯಾರು ಇದು ಲೋಡಾ?
ಹಾಂ, ಕೊಡ್ತಾರೆ.
ಹಾಂ, ಕೊಡ್ತಾರೆ.
ಬಾಡಿಗೆಲ್ಲ ಯಾವ ಥರ ಸೆಟ್ ಮಾಡ್ಕೊಳ್ಳೋದು ಅಂದರೆ ಫಿಕ್ಸ್ ಬಾಡಿಗೆನಾ?
ಬಾಡಿಗೆ ಈಗ ಕಿಲೋಮೀಟ್ರ್ ಇಲ್ಲ, ಕಿಲೋಮೀಟ್ರ್ ಲೆಕ್ಕ
ಕಿಲೋಮೀಟರ್
ಎಲ್ಲ ಕಿಲೋಮೀಟರ್.
42 ರೂಪಾಯಿ ನಡೀತಾ ಇದೆ.
6 ವೀಲಿಗೆ
ಹೌದು.
ಹಾಂ, 6 ವೀಲಿಗೆ. 10 ವೀಲಿಗೆ 60 61 ಹಿಂಗೆ ನಡೀತದೆ.
ಡಬಲ್
ನಾವೀಗ ಡಬ್ಬಲ್ ಇದ್ದೀವಿ ಇದರಲ್ಲಿ.
ಡಬಲ್ ಡ್ರೈವರ್
ಹಾಂ,
ಮೀನಿದು, ಅದು ಮೀನಿದು ಅವ್ರ ಸೇಲು ಮತ್ತೆ ಬಿಲ್ ಮಾಡೋದು ಮಾರ್ಕೆಟಲ್ಲೆಲ್ಲ
ಮಾರ್ಕೆಟಲ್ಲೆಲ್ಲ ಅವರು
ಅವರು ಬರ್ತಾರೆ
ಅವರೇ ನೋಡ್ಕೊಳ್ಳೋದು.
ಇಲ್ಲೆಲ್ಲ ಹತ್ತುತ್ತಾರೆ, ಉಡುಪಿಯಲ್ಲಿ, ಕೇರಳದಲ್ಲಿ ಫೋನ್ ಮಾಡ್ತಾರೆ. ನಾವಿಲ್ಲಿ
ಕೆಲವು ಸಲ ಕೇರಳದಲ್ಲೇ ಇರ್ತಾರೆ, ಕೆಲವು ಸಲ ಊರಿಂದ ಬರ್ತಾರೆ.
ನಿಮ್ಮ ಜೊತೆನೆ ಬಂದು ಮಾಡಿ ಮತ್ತು
ಖಾಲಿ ಮಾಡಿ ಆಮೇಲೆ ಅವರೆಲ್ಲ ಬೇರೆ ಗಾಡಿ ಇದ್ರೆ ಅಲ್ಲೇ ಇಳ್ಕೊಂತಾರೆ, ಇಲ್ಲಾಂದ್ರೆ ಊರಿಗೆ ಬರ್ತಾರೆ.
ನಿಮ್ಮ ಜೊತೆನೆ
ಹಾಂ
ನಮ್ಗೊಂಥರ ಮನೆ ಇದ್ದಂಗಿದೆ.
ಇದು
ಹಾಂ, ನಾವು ಅಡುಗೆ ಮಾಡ್ತೀವಿ, ಊಟ ಮಾಡ್ತೀವಿ, ಒಳ್ಳೆ ಗಮ್ಮತ್ತು. ಮೀನು ಫ್ರೈ, ಗಂಜಿ.
ಇಲ್ಲಿ ಇವಾಗ ಬೇರೆ ಗಾಡಿಗೆಲ್ಲ ಲಾಕ್ ಟ್ಯಾಗ್ ಹಾಕ್ತಾರಂತ,
ಹಾಂ,
ಹಾಂ ಹೌದು ಹೌದು ಹೌದು.
ನಿಮ್ಮದಕ್ಕೆ ಏನು ಟ್ಯಾಗ್ ಹಾಕಲ್ಲ ಅಂತ.
ಏನು ಇಲ್ಲ, ಏನು ಇಲ್ಲ.
ಏನಿಲ್ಲ.
ನಿಮ್ಮ ಜವಾಬ್ದಾರಿ ಮೇಲೆ
ಹಾಂ ಅಷ್ಟೇ
ಹೌದೌದೌದು,
ನಿಮ್ಮನ್ನು ನಂಬಿ ಕಟ್ ಕಳಿಸಿರ್ತಾರೆ.
ಅಷ್ಟೇ ಅಷ್ಟೇ. ನಾವು ಲಾಕ್ ಹಾಕ್ತೀವಿ ಹಿಂದ್ಗಡೆ.
ಅದ
ನಾವು ಲೋಡ್ ಆದ ನಂತರ ಲಾಕ್ ಹಾಕ್ತೀವಿ.
ನಾವೇ ಬೀಗ ಹಾಕ್ತೀವಿ.
ನೀವೇ ಹಾಕ್ತೀರಾ?
ಏನು ಯಾರು ಮುಟ್ಟೋದಿಲ್ಲ, ನಾವೊಂದು ಲಾಕ್ ಹಾಕಿರ್ತೇವೆ.
ಹಾಂ
ಯಾವ್ದು ಆ ಥರದ್ದಾ?
ಹಾಂ, ಬೀಗ ಇದೆ ನೋಡಿ ಅಲ್ಲಿ.
ಈ ಥರ ಲಾಕ್ ಹಾಕಿರ್ತೀವಿ, ಒಂದು ಲಾಕ್ ಹಾಕಿ ಇಡ್ತೀವಿ.
ಹೌದು, ಆ ಥರ
ಖಾಲಿ ಗಾಡಿ ಆದ್ರೂ ಅಷ್ಟೇ, ಲೋಡ್ ಗಾಡಿ ಆದ್ರೂ ಅಷ್ಟೇ.
ಅಂದರೆ ಬಾಕ್ಸ್ ಎಲ್ಲ ಇರುತ್ತಲ್ವಾ?
ಹಾಂ, ಬಾಕ್ಸ್.
ಹಾಂ ಅದೇ ಬಾಕ್ಸ್ ಎಲ್ಲ ಇರ್ತದೆ.
ಹಾಗೆ
ಹೌದು. ಇನ್ನೇನು
ಇನ್ನೇನಿಲ್ಲ, ಹೊಸ್ದಾಗಿ ನಾವೀಗ ಗಾಡಿ ಡಿಪಾರ್ಟ್ಮೆಂಟ್ ಸುಮಾರು ಒಂದು 10 ವರ್ಷ ಆಯಿತು.
ಹೊಸದಾಗಿ ಬರೋರಿಗೆ 10 ವರ್ಷ
ತೊಂದರೆ ಇಲ್ಲ ನಮಗೆ, ಮನೆಗೆ ಒಂದು ಸಂಬಳ ತೊಂದರೆ ಇಲ್ಲ, ಒಳ್ಳೆಯದೆ.
ಚೆನ್ನಾಗಿ ನಡೀತಿದೆ.
ಹಾಂ, ತಿಂಗಳಿಗೆ ಒಂದು 30,000 ರೂಪಾಯಿ ದುಡಿತೀವಿ, 30-35 ಸಾವಿರ ರೂಪಾಯಿ ಆರಾಮಾಗಿದ್ದೀವಿ.
ಅಂದರೆ ಪರ್ಸೆಂಟ್ ಲೆಕ್ಕನಾ?
ನಮಗೆ ಚಾ ಪೈಸಾ ಇದೆ, ಬಕ್ಸಿಸ್ ಇದೆ, ಕಿಲೋಮೀಟ್ರಿಗೆ ಅಂತ ಬಕ್ಸಿಸ್ ಇರುತ್ತೆ.
ಬಕ್ಷಿ
ಎಷ್ಟು ಕೊಡ್ತಾರೆ ಚಾ ಪೈಸಾ ಅಂತ
ಚಾ ಪೈಸಾ ಅದು ಅಲ್ಲಿ ಬಿಲ್ ಮೇಲೆ ಡಿಪೆಂಡ್.
ಬಿಲ್ ಮೇಲೆ ಡಿಪೆಂಡ್.
ಬಿಲ್
ಮಾರ್ಕೆಟಲ್ಲಿ ಅದು 1%, ಆಚೆ ಕೊಚ್ಚಿಕ್ಕಿಂತ ಮುಂದೋದರೆ ಒಂದು 2% ಹಿಂಗೆಲ್ಲ ಕೊಡ್ತಾರೆ.
ಕಿಲೋಮೀಟ್ರಿಗೆ?
ಹಾಗೆ ಅಲ್ಲ, ಕಿಲೋಮೀಟ್ರ್ ಅಲ್ಲ, ಅಲ್ಲಿ ಮೀನು ಸೇಲ್ ಆಗ್ತದಲ್ಲ, ಅದು ಸೇಲ್ ಆಗಿದ್ದ ಕಡೆಗೆ ಅಲ್ಲಿ ಬಿಲ್ ಇದು ಮಾಡಿ ನಮ್ಗೆ 1% ಅಂತ ಕೊಡ್ತಾರೆ ಲಕ್ಷಕ್ಕೆ.
ಹೌದು ಹೌದು,
ಲಕ್ಷಕ್ಕೆ 1,000 ಅಂದರೆ ಒಂದು 5 ಲಕ್ಷ ಬಿಲ್ ಆದರೆ ಒಂದು 5,000 ರೂಪಾಯಿ ಕೊಡ್ತಾರೆ ಚಾ ಪೈಸಾ
ಚಾ ಪೈಸಾ ಅಂತ ಇಬ್ಬರು ಸೇರಿ ಹಂಚ್ಕೊಳ್ಳೋದು.
ಹೌದು.
ಹಂಚ್ಕೊಳ್ಳೋದು. ಮತ್ತು ಬೇರೆ ಒಂದು ಬಕ್ಸಿಸ್ ಇದೆ ಕಿಲೋಮೀಟ್ರ್ ಲೆಕ್ಕ.
ಎಷ್ಟು ಕೊಡ್ತಾರೆ?
ಕಿಲೋಮೀಟ್ರ್ ಕೆಲವು ಬದಿ ಫಿಕ್ಸ್ ಕೊಡ್ತಾರೆ, ಕೆಲ 1-2 ರೂಪಾಯಿ ಕೊಡ್ತಾರೆ ಕಿಲೋಮೀಟ್ರಿಗೆ.
ಹಾಗೆ ಅಷ್ಟೇ.
ಹ್ಞೂ,
ಇನ್ನೇ ಎಲ್ಲಿ
ಕೆಲವು ಕಡೆದೆಲ್ಲ ಫಿಕ್ಸ್ ಇದೆ, ಕೆಲವುದೆಲ್ಲ ಫಿಕ್ಸ್ ಅಂತ ಹೇಳಿದ್ರೆ
ಕೆಲವು ಗಾಡಿಯಲ್ಲೆಲ್ಲ.
ಇಷ್ಟೇ ಅಂತ?
ಹಾಂ,
ಇಷ್ಟೇ ಅಂತ ಇಷ್ಟೇ ಅಂತ.
ಇಷ್ಟೇ ಅಂತ.
ಹಾಂ
ಇವಾಗ ನೀವು ಟೈಮಿಂಗ್ ರೀಚ್ ಮಾಡಿದ್ರೆ ಅದಕ್ಕೆ ಮತ್ತೆ ಬೇರೆ ಕೊಡ್ತಾರಾ ಖುಷಿಯಿಂದ?
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ,
ಆ ಥರ ಏನಿಲ್ಲ.
ಅದೆಲ್ಲ ಏನಿಲ್ಲ.
ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗ್ಬೋದು
ಮೊದಲೆಲ್ಲ ಕೊಡ್ತಾ ಇದ್ರಂತೆ, ಇವಾಗೆಂತ
ಒಂದು 3-4 ಟ್ರಿಪ್ ಆಗ್ತದೆ ರತ್ನಗಿರಿಯಿಂದೆಲ್ಲ ತಿಂಗಳಿಗೆ.
ಮಂತಿಗೆ? ಜಾಸ್ತಿ ಅಂದರೆ?
3 4 ಮಾಡ್ಬೋದು.
ಜಾಸ್ತಿ ಅಂದರೆ ಅಷ್ಟೇ, ಒಂದು 5 ಎಷ್ಟಂದರೆ 5 ಲಾಸ್ಟ್.
ಎಷ್ಟು ದಿನಕ್ಕೊಂದು ಮಾಡ್ತೀರಾ ಹಾಗಿದ್ರೆ?
ಹೇಳಲಿಕ್ಕಾಗಲ್ಲ, ಖಾಲಿ ಆದರೆ ಪಟ್ಟ ಬರ್ತೇವೆ.
ಒಂದು ಸೈಡ್ ಎಂಪ್ಟಿ?
ಒಂದು ಸೈಡ್
ಒಂದ್ ಸೈಡ್ ಎಂಟಿ, ಒಂದ್ ಸೈಡ್ ಲೋಡ್.
ಯಾವಾಗ್ಲೂನಾ?
ಹಾ.
ಯಾವಾಗಲೂ.
ಲಾಸ್ ಆಗಲ್ವಾ?
ಇವಾಗ ಮಿಕ್ಸ್ ಬಾಕ್ಸ್ ಇದೆ, ಇವಾಗ ಕೇರಳದಿಂದ ಲೋಡ್ ಇರ್ತದೆ ಕೆಲವು ಸಲ.
ಫಿಶ್ ಮೀಲೆಲ್ಲ ಇರ್ತದೆ, ತುಂಬ್ಕೊ ಬರ್ತೀವಿ.
ತುಂಬ್ಕೊ ಬರ್ತೀರಾ?
ಹಾಂ, ಕಂಪ್ನಿ ಬಾಕ್ಸ್ ಆದರೆ ತುಂಬಲಿಕ್ಕೆ ಆಗೋದಿಲ್ಲ.
ರಾಣಿ ಮತ್ತು ಕಟಿಂಗಿಗೆಲ್ಲ ಮೀನು ಬರ್ತದೆ ಇಲ್ಲಿ ತುಂಬ, ಉಡುಪಿಗೆ ಬರ್ತದೆ ಮಲ್ಪೆಗೆ ಕಟಿಂಗಿಗೆ.
ಹೌದು.
ಕಂಪ್ನಿ ಬಾಕ್ಸ್ ಆದರೆ ತುಂಬಲಿಕ್ಕಿಲ್ಲ, ಅದು
ಅದಿದ್ರೆ ಅದು
ತುಂಬಲಿಕ್ಕೆ
ಅವರಿಗೆ ಬಾಕ್ಸ್ ಬೇಕಾಗ್ತದೆ ಇಲ್ಲಿ ಲೋಡಿಗೆ, ಎಂಪ್ಟಿ ಬರ್ತೇವೆ.
ಹಾಗೆ.
ಇಲ್ಲಾದರೆ ಅಲ್ಲಿ ನಿಂತ್ಕೊಂತೀವಿ, ಮಿಕ್ಸ್ ಬಾಕ್ಸ್ ಆದರೆ ಅಲ್ಲಿ ನಿಂತ್ಕೊಂಡು ಲೋಡ್ ಮಾಡ್ಕೊಂಡು ಬರ್ತೀವಿ.
ನಿಮಗೆ ಏನು ಅನಿಸ್ತಾ ಇದೆ ಅಂದರೆ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ?
ಒಳ್ಳೆ ಅವತ್ತು ರಾಯಲ್ ಗಾಡಿ ವಿಡಿಯೋ ಮಾಡಿದ್ರಲ್ಲ ನೀವು, ಸೂಪರ್ ಐತೆ.
ಹೌದು.
ವಿಡಿಯೋ ಎಲ್ಲ ನೋಡ್ತಾ ಇದ್ದೀವಿ,
ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹಿಂಗೆ ಮಾಡ್ತೇರಿ ಗಾಡಿ ಬಗ್ಗೆ.
ಮಾಡ್ತಾ ಇರಿ. ಡ್ರೈವರ್ಸಿಗೆ ಸ್ವಲ್ಪ ಕಷ್ಟ, ಕೆಲವ್ರದ್ದು ಕಷ್ಟ ಇರ್ತದೆ, ಕೆಲವ್ರದ್ದೆಲ್ಲ ನೋಡ್ಕೊಂಡು ಒಂದೊಂದು ಮಾಡಿ ವಿಡಿಯೋ ಮಾಡಿ
ಹೌದು. ಓಕೆ. ಇವಾಗ ನಮ್ಮ ವಿಡಿಯೋದಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗ್ತಿದೆಯಾ ಅಂದರೆ ಡ್ರೈವರ್ಸಿಗೆ?
ಹಾಂ, ಡ್ರೈವರ್ಸಿಗೆಲ್ಲ ಅದೇ ವಿಡಿಯೋ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತದಲ್ಲ, ಜನ ಎಲ್ಲ ನೋಡ್ತಾರಲ್ಲ.
ಇನ್ಫಾರ್ಮೇಶನ್ ಒಂದು ಹೋಗುತ್ತಲ್ಲ.
ಹೌದು, ನಿಮ್ಮ ಕಷ್ಟ ಯಾವ ಥರ ಇದೆ ಅಂತ.
ಹೌದು, ಇನ್ಫಾರ್ಮೇಶನ್.
ಹಾಂ, ನಮ್ಮ ಕಷ್ಟ ಕಷ್ಟ ಇದೆ, ಎಲ್ಲ ಕೆಲಸದಲ್ಲೂ ಕಷ್ಟ ಇದೆ, ಅಲ್ಲಿ ನಾವು ಕಷ್ಟ.
ಇವಾಗ ಜನ
ಕಷ್ಟ ಇಲ್ಲ ಅಂತ ಯಾವ ಕೆಲಸನೂ ಇಲ್ಲ, ಎಲ್ಲ ಕೆಲಸದಲ್ಲೂ ಕಷ್ಟ ಇದೆ.
ಹೌದು ಹೌದು. ಇವಾಗ ಜನ ಎಲ್ಲ ಹೇಳ್ತಾ ಇರ್ತಾರೆ ತುಂಬಾ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ ಅಂತ. ಅದು ಯಾಕೆ ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ.
ಅದು ಅವ್ರಿಗೆ ಗೊತ್ತಿರೋದಿಲ್ಲಲ್ಲ.
ಹೌದೌದು, ನಮ್ಮ ಕಷ್ಟ
ಹೌದು, ಮಾಡಿದವ್ರಿಗಷ್ಟೇ ಗೊತ್ತಿದೆ.
ಹೌದು,
ನಮ್ಗೊಂದು 100 ಫೋನ್ ಬರ್ತಾ ಇರ್ತದೆ ಅಲ್ಲಿ,
ಎಲ್ಲಿದೆ ಗಾಡಿ, ಎಲ್ಲಿದೆ ಗಾಡಿ ಅಂತ.
ಗಾಡಿ ಎಲ್ಲಿದೆ ಅಂತ.
ಹೌದು.
ಅವರು ಹೇಳ್ತಾರೆ, ಅವರು ಹಂಗೆ ಹೋಗ್ತಾರೆ ಹಿಂಗೆ ಹೋಗ್ತಾರೆ ಅಂತ. ನಮ್ಮ ಕಷ್ಟ ಯಾರು ಅರ್ಥ ಮಾಡ್ಕೊಳ್ಳಲ್ಲ.
Thank you, thank you so much.
okay.
Thanks.
Thank you.